ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರದಲ್ಲಿ ಒಂದು ಮುಖ್ಯವಾಗಿರುವಂಥ ಪ್ರಶ್ನೆ, ಲೋಕಸಭಾಧ್ಯಕ್ಷರು ಲೋಕಸಭಾಧ್ಯಕ್ಷರ ಕಾರ್ಯಗಳನ್ನು ತಿಳಿಸಿ, ಅವರ ಅವಧಿ ಮತ್ತು ಅವರ ಕಾರ್ಯಗಳನ್ನು ತಿಳಿಸಿ ಅಂತ ಹತ್ತು ಮಾರ್ಕಿಗೆ ಅಥವಾ ಐದು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಲೋಕಸಭಾಧ್ಯಕ್ಷರು ಅಂದರೆ ಯಾರು? ಸ್ಪೀಕರ್. ಅವರು ಸ್ಪೀಕರ್ನ ಬಗ್ಗೆ, ಸ್ಪೀಕರ್ನ ಅಧಿಕಾರ ಕಾರ್ಯದ ಬಗ್ಗೆ ತಿಳಿಸಿ, ಸ್ಪೀಕರ್ ಅವರ ಅಧಿಕಾರ ಕಾರ್ಯವನ್ನು ತಿಳಿಸಿ ಅಂತ ಕೇಳ್ಬೋದು, ಅಥವಾ ಲೋಕಸಭಾಧ್ಯಕ್ಷರ ಅಧಿಕಾರ ಕಾರ್ಯಗಳನ್ನು ಅಂತ ಕೇಳ್ಬೋದು. ಎರಡು ಕೂಡ ಒಂದೇ. ಅಂದರೆ ಲೋಕ ಲೋಕಸಭಾ ಅಧ್ಯಕ್ಷರು ಅಂದರೆ ಯಾರು? ಲೋಕಸಭೆಯ ಅಧ್ಯಕ್ಷರು ಸ್ಪೀಕರ್ ಎಂದು ಕರೆಯಲಾಗುವಂಥದ್ದು. ಈ ಸ್ಪೀಕರ್ ಅವರ ಅವಧಿ ಏನಂದರೆ, ನಮ್ಮ ಸಂವಿಧಾನದ ತೊಂಬತ್ತ ಮೂರನೆಯ ಅವಧಿಯಲ್ಲಿ ಲೋಕಸಭೆಯ ಸದಸ್ಯರ ಸ್ಪೀಕರ್ನ ಬಗ್ಗೆ ಹೇಳುವಂಥದ್ದಾಗಿರ್ತದೆ. ಇಲ್ಲಿ ಅಂದರೆ ಲೋಕಸಭೆಯಲ್ಲಿ ಅಧಿವೇಶನದ ಮೊದಲ ಸಭೆಯಲ್ಲಿ ಸ್ಪೀಕರನ್ನು ಆಯ್ಕೆ ಮಾಡಲಿಕ್ಕೆ ಆಗುವಂಥದ್ದು. ಹಾಗೆಯೇ ಸ್ಪೀಕರ್ ಐದು ವರ್ಷಗಳ ಕಾಲ ಅವರು ಕಾರ್ಯ ಕಾರ್ಯದಲ್ಲಿರುವಂಥದ್ದು. ಅವರು ಇಷ್ಟ ಬಂದಾಗ, ಅಂದರೆ ಅವರು ಒಂದು ರಾಜೀನಾಮೆ ಬೇಕು ಅಂತಾದಾಗ ಖಂಡಿತವಾಗಿಯೂ ಆ ರಾಜೀನಾಮೆಯನ್ನು ಪಡೆದು ಅವರು ತಮ್ಮ ಅವಧಿಯನ್ನು ಮುಕ್ತಾಯಗೊಳಿಸ್ಬೋದು. ಲೋಕ ಸ್ಪೀಕರನ್ನು ಆಯ್ಕೆ ಮಾಡುವಂಥದ್ದು ಮತ್ತು ಅವರನ್ನು ಆಯ್ಕೆ ಮತ್ತು ಪದಚ್ಯುತಿ ಮಾಡುವಂಥ ಅಧಿಕಾರ ಲೋಕಸಭೆಗೆ ಇರುವಂಥದ್ದು. ಇನ್ನು ಲೋಕಸಭೆಯು ಲೋಕಸಭೆಯ ಸ್ಪೀಕರನ್ನು ಪದಚ್ಯುತಗೊಳಿಸುವಾಗ ಹದಿನಾಲ್ಕು ದಿವಸದ ಮೊದಲೇ ಅವರಿಗೊಂದು ನೋಟಿಸನ್ನು ಕೊಡಬೇಕಾಗ್ತದೆ. ಇನ್ನು ಅವರ ಅಧಿಕಾರ ಮತ್ತು ಕಾರ್ಯಗಳೇನಿದೆ ಅಂತೆಲ್ಲ ನೋಡ್ಕೊಂಡು ಹೋಗುವ. ಸ್ಪೀಕರ್ ಅವರ ಅಧಿಕಾರಗಳು ಕೆಲವು ಸಂವಿಧಾನಾತ್ಮಕವಾಗಿ ಹಾಗೂ ಕೆಲವು ಸದನದ ನಿಯಮಾವಳಿಯ ಮೂಲಕ ಬಂದಿರುವಂಥದ್ದು. ಈ ಅಧಿಕಾರಗಳನ್ನು ನಾಲ್ಕು ವಿಧಗಳಾಗಿ ವಿಂಗಡಿಸಬಹುದು. ಅಂದರೆ ಯಾವುದೆಲ್ಲ ಸ್ಪೀಕರ್ ಯಾವ ರೀತಿಯ ಒಂದು ಅಧಿಕಾರ ಎಲ್ಲ ಮಾಡ್ತಾರೆ, ಯಾವ ರೀತಿ ಕಾರ್ಯ ಮಾಡ್ತಾರೆ ಅಂದರೆ ಒಂದು ನಿಯಂತ್ರಣವನ್ನು ಮಾಡ್ತಾರೆ, ಮೇಲ್ವಿಚಾರಣೆಯನ್ನು ಮಾಡ್ತಾರೆ, ಆಡಳಿತ ಮಾಡ್ತಾರೆ, ವಿಶೇಷ ಅಧಿಕಾರಿ ಅಧಿಕಾರ ಕೂಡ ಅವ್ರು ಮಾಡ್ತಾರೆ. ಅಂದರೆ ಅವರ ಕಾರ್ಯಗಳು ನಿಯಂತ್ರಣಾಧಿಕಾರಗಳು, ಮೇಲ್ವಿಚಾರಣಾಧಿಕಾರಗಳು, ನಿಯಂತ್ರಣಾಧಿಕಾರಿಗಳು, ನಿಯಂತ್ರಣ ಅಧಿಕಾರಗಳು, ಮೇಲ್ವಿಚಾರಣಾ ಅಧಿಕಾರಗಳು, ಆಮೇಲೆ ಆಡಳಿತಾತ್ಮಕ ಅಧಿಕಾರಗಳು, ವಿಶೇಷ ಅಥವಾ ಇತರೆ ಅಧಿಕಾರಗಳನ್ನು ಕೂಡ ಅವರು ಮಾಡುವಂಥದ್ದು. ಮೊದಲನೆಯದಾಗಿ ನಿಯಂತ್ರಣಾಧಿಕಾರಗಳು. ಸ್ಪೀಕರ್ ಅವರು ಸದನದ ಸಭಾಧ್ಯಕ್ಷರಾಗಿ ಸದನದ ಕಾರ್ಯಕಲಾಪಗಳನ್ನು ನಿಯಂತ್ರಿಸುವ ಅಧಿಕಾರವನ್ನು ಹೊಂದಿರುತ್ತಾರೆ. ಅಂದರೆ ಈಗ ಒಂದು ಲೋಕಸಭೆಯಲ್ಲಿ ಅಧಿವೇಶನ ಆಗ್ತಾ ಇರುವಂಥ ಸಂದರ್ಭದಲ್ಲಿ, ಕಾರ್ಯಕಲಾಪಗಳೆಲ್ಲ ಆಗುವಂತಹ ಸಂದರ್ಭದಲ್ಲಿ ಈ ಸ್ಪೀಕರ್ ಅವರು ಏನು ಮಾಡಬೇಕು? ಎಲ್ಲ ರೀತಿಯ ಒಂದು ಕಾರ್ಯಕಲಾಪಗಳನ್ನು ನಿಯಂತ್ರಣವನ್ನು ಮಾಡಬೇಕು. ನಿಯಂತ್ರಣ ಮಾಡುವಂಥ ಅಧಿಕಾರ ಯಾರಿಗಿದೆ ಅಲ್ಲಿ? ಸ್ಪೀಕರಿಗೆ ಇರುವಂಥದ್ದು. ಒಂದು ಕ್ರಮಬದ್ಧತೆಯನ್ನು ಕಾಯ್ದುಕೊಳ್ಳುವಂಥದ್ದು, ಆ ಒಂದು ಸದಿ ಸಭೆಯಲ್ಲಿ ಆ ಒಂದು ಕಲಾಪದಲ್ಲಿ ಕಾರ್ ಒಂದು ಕ್ರಮಬದ್ಧತೆಯನ್ನು ಕಾಯ್ದುಕೊಳ್ಳುವಂಥದ್ದು, ಘನತೆಯನ್ನು ಕಾಯ್ದುಕೊಳ್ಳುವುದು, ವಿಷಯಗಳಿಗೆ ಕಾಲವನ್ನು ನಿಗದಿಗೊಳಿಸುವುದು. ಅಂದರೆ ಇಂತಿಷ್ಟು ವಿಷಯಗಳಿಗೆ ಈ ವಿಷಯಕ್ಕೆ ಇಷ್ಟು ಸಮಯ ಅಂತ ಕೊಡುವಂಥ ಒಂದು ಅಧಿಕಾರ, ನಿಯಂತ್ರಣವನ್ನು ಮಾಡೋದು ಯಾರು? ಸ್ಪೀಕರ್ ಅವರು. ಅದರ ಒಂದು ಕಾರ್ಯಕಲಾಪದ ಕ್ರಮಬದ್ಧತೆ, ಘನತೆ, ಆಮೇಲೆ ಯಾವುದೇ ಒಂದು ವಿಷಯಕ್ಕೆ ಕಾಲವನ್ನು ನಿಗದಿಯನ್ನು ಮಾಡುವಂಥದ್ದು ಆಮೇಲೆ ಸದನದ ನಿಯಮಾವಳಿಗೆ ಅರ್ಥ ವಿವರಣೆ ನೀಡುವುದು, ವಿಷಯವನ್ನು ಮ ಮತಕ್ಕೆ ಹಾಕುವುದು, ಫಲಿತಾಂಶವನ್ನು ಪ್ರಕಟಿಸುವಂಥದ್ದು, ಯಾವುದೇ ಒಂದು ನಿರ್ಣಯವನ್ನು ತೆಗೆದುಕೊಳ್ಳುವಂಥದ್ದು, ಅದೆಲ್ಲ ಒಂದು ನಿಯಂತ್ರಣವನ್ನು ಮಾಡುವಂಥದ್ದು ಸ್ಪೀಕರ್ನ ಕೆಲಸ. ಮೇಲ್ವಿಚಾರಣಾ ಅಧಿಕಾರ, ಮೇಲ್ವಿಚಾರಣೆ ಅಧಿಕಾರವನ್ನು ಮಾಡುವಂಥದ್ದು ಕೂಡ ಸ್ಪೀಕರ್ನ ಒಂದು ಅಧಿಕಾರ ಆಗಿರ್ತದೆ. ಅಂದರೆ ಇಲ್ಲಿ ಸ್ಪೀಕರ್ ಅವರು ನಿಯಂತ್ರಣಾಧಿಕಾರಿಗಳ ಜೊತೆ ಕೆಲವು ಮೇಲ್ವಿಚಾರಣಾಧಿಕಾರಗಳನ್ನು ಕೂಡ ಹೊಂದಿರುವರು. ಸಂಸದೀಯ ಸಮಿತಿಗಳಿಗೆ ನಿರ್ದೇಶನವನ್ನು ನೀಡುವಂಥದ್ದು, ಸಂಸದೀಯ ಸಮಿತಿಗಳೆಲ್ಲ ಇದೆಯಲ್ಲ ಅದಕ್ಕೆ ನಿರ್ದೇಶನವನ್ನು ನೀಡುವಂಥದ್ದು, ಸದನಕ್ಕೆ ಸಮಿತಿಗಳಿಗೆ ಬೇಕಾದ ವಿಚಾರಗಳನ್ನು, ಸದನಕ್ಕೆ ಮತ್ತು ಸಮಿತಿಗಳಿಗೆ ಬೇಕಾದ ವಿಚಾರಗಳನ್ನು ಸರಕಾರದಿಂದ ಕೇಳುವುದು, ಸಮಿತಿಗಳಿಗೆ ನಿರ್ದೇಶನವನ್ನು ನೀಡುವಂಥದ್ದು, ಕೆಲವು ಅವ್ಯಾವಚಕ ಶಬ್ದಗಳನ್ನು ಬಳಸದಂತೆ ತಡೆಯುವಂಥದ್ದು, ಸಭೆಯನ್ನು ಕ್ರಮಬದ್ಧತೆ ಕಾಯಲು ಸಭೆಯನ್ನು ಮುಂದೂಡುವುದು. ಈಗ ಕಾರ್ಯಕಲಾಪ ತುಂಬ ಗಲಾಟೆ ಗದ್ದಲಗಳಿಂದ ಕೂಡಿದೆ ಅಂತಾದರೆ ಆವಾಗ ಸ್ಪೀಕರ್ ಏನು ಮಾಡಬೇಕು, ಆ ಒಂದು ಕಲಾಪವನ್ನು ಸಭೆಯನ್ನು ಮುಂದೆ ಹಾಕುವಂಥದ್ದು. ಇವತ್ತಿಗೆ ಇಷ್ಟೇ ಸಾಕು, ಇನ್ನು ಮುಂದೆ ಹಾಕುವುದು, ಯಾವುದೇ ರೀತಿಯಲ್ಲಿ ಅಲ್ಲಿ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅಂದರೆ ಆ ಒಂದು ಸಭೆಯನ್ನು ಮುಂದೂಡುವಂತಹ ಒಂದು ಕಾರ್ಯ ಅಧಿಕಾರ ಕೂಡ ಸ್ಪೀಕರಿಗೆ ಇರುವಂಥದ್ದು ಕಾಣ್ಬೋದು. ಆಮೇಲೆ ಶಿಕ್ಷೆಯನ್ನು ನೀಡುವುದು ಕೂಡ ಅಧಿಕಾರ ಇದೆ. ಆಡಳಿತಾತ್ಮಕ ಅಧಿಕಾರಗಳು, ಸ್ಪೀಕರ್ನವರು ಕೆಲವು ಆಡಳಿತಾತ್ಮಕ ಅಧಿಕಾರಗಳನ್ನು ಹೊಂದಿರ್ತಾರೆ. ಅದೆಂದರೆ ಸಂಸದೀಯ ಕಾರ್ಯಾಲಯ ಮೇಲೆ ನಿಯಂತ್ರಣ, ಸದನದಲ್ಲಿನ ಸಾರ್ವಜನಿಕರು ಮತ್ತು ಪತ್ರಕರ್ತರ ಗ್ಯಾಲರಿಯ ಮೇಲೆ ನಿಯಂತ್ರಣ, ಸದಸ್ಯರಿಗಿರುವ ಸೌಲಭ್ಯ ಮತ್ತು ಸವಲತ್ತುಗಳನ್ನು ಒದಗಿಸುವುದು, ಅವರಿಗೆ ಯಾವುದೆಲ್ಲ ಸೌಲಭ್ಯ ಇದೆ ಸವಲತ್ತಿದೆ ಅದನ್ನೆಲ್ಲ ಕೊಡುವಂಥದ್ದು, ಆಸನ ವ್ಯವಸ್ಥೆಯೆಲ್ಲ ಮಾಡುವಂಥದ್ದು. ಇಲ್ಲಿ ಸ್ಪೀಕರ್ನ ಆಡಳಿತಾತ್ಮಕ ಅಧಿಕಾರಗಳೆಂದರೆ ಸಂಸದೀಯ ಕಾರ್ಯಾಲಯದ ನಿಯಂತ್ರಣ, ಸದನದಲ್ಲಿರುವ ಸಾರ್ವಜನಿಕರು ಪತ್ರಕರ್ತರ ಗ್ಯಾಲರಿ ಮೇಲೆ ನಿಯಂತ್ರಣವನ್ನು ಮಾಡುವಂಥದ್ದು, ಆಮೇಲೆ ಸದಸ್ಯರಿಗೆ ಸೌಲಭ್ಯ ಮತ್ತು ಸವಲತ್ತುಗಳನ್ನು ಕೊಡುವಂಥದ್ದು, ಆಸನ ವ್ಯವಸ್ಥೆಯನ್ನು ಮಾಡುವಂಥದ್ದು, ಸದನದಲ್ಲಿ ಆಸ್ತಿಯ ರಕ್ಷಣೆಯನ್ನು ಮಾಡುವಂಥದ್ದು, ಸದನದ ಸದಸ್ಯರ ರಾಜೀನಾಮೆಯನ್ನು ಪರಿಶೀಲಿಸಿ ಅದನ್ನು ಸ್ವೀಕರಿಸುವುದು. ಯಾರಾದರೂ ಸಚಿವರು ರಾಜೀನಾಮೆ ಸದಸ್ಯರು ರಾಜೀನಾಮೆಯನ್ನು ಮಾಡ್ತಾ ಇದ್ದಾರೆ ಅಂತಾದರೆ ಆ ರಾಜೀನಾಮೆಯ ಒಂದು ಪತ್ರವನ್ನು ತೆಗೆದುಕೊಂಡು ಅದನ್ನು ನೋಡಿಕೊಂಡು ಅದನ್ನು ಸ್ವೀಕರಿಸಿ ಅದನ್ನು ತಿರಸ್ಕರಿಸುವಂಥದ್ದು ಎಲ್ಲ ಅಧಿ ಆಡಳಿತಾತ್ಮಕ ಅಧಿಕಾರ ಇರುವಂಥದ್ದು. ವಿಶೇಷ ಅಧಿಕಾರ ಮತ್ತು ಇತರ ಅಧಿಕಾರಗಳು ಕೂಡ ಇದೆ. ಈ ಒಂದು ಮಸೂದೆಗೆ ಸರ್ಟಿಫಿಕೇಟ್ ನೀಡುವಂಥದ್ದು, ಅಧ್ಯಕ್ಷತೆ ವಹಿಸುವುದು, ಭಾಷಣವನ್ನು ಮಾಡುವುದು, ಇದೆಲ್ಲ ಕೂಡ ಒಂದು ವಿಶೇಷ ಅಧಿಕಾರಗಳನ್ನು ಸ್ಪೀಕರ್ ಅವರು ಹೊಂದಿರ್ತಾರೆ. ನಿಯಂತ್ರಣ ಅಧಿಕಾರಗಳು, ಮೇಲ್ವಿಚಾರಣೆ ಅಧಿಕಾರಗಳು, ಆಡಳಿತ ಅಧಿಕಾರಗಳು, ವಿಶೇಷ ಅಧಿಕಾರಗಳು ಮತ್ತು ಇತರ ಅಧಿಕಾರಗಳು ಹೊಂದಿರುವಂಥದ್ದು ಕಾಣ್ಬೋದಾಗಿದೆ. ಇವೆಲ್ಲವೂ ಕೂಡ ಸ್ಪೀಕರ್ನ ಅಧಿಕಾರ ಮತ್ತು ಕಾರ್ಯಗಳು. ಹೀಗೆ ಸ್ಪೀಕರ್ನವರು ಅನೇಕ ಅಧಿಕಾರಗಳನ್ನು ಹೊಂದಿರುವರು. ಆದರೆ ಈ ಅಧಿಕಾರಗಳನ್ನು ಚ ಚಲಾಯಿಸುವಲ್ಲಿ ಸ್ಪೀಕರ್ ಆಗಿರುವ ವ್ಯಕ್ತಿಯ ವೈಯಕ್ತಿಕ ಪ್ರತಿಭೆ ಮತ್ತು ವ್ಯಕ್ತಿತ್ವವನ್ನು ಆಧರಿಸಿಕೊಂಡಿರ್ತದೆ. ಅವನು ಯಾವ ರೀತಿ ನಿಯಂತ್ರಣವನ್ನು ಮಾಡಬೇಕಾದ್ರೆಲ್ಲ ಅವನ ಒಂದು ವೈಯಕ್ತಿಕ ವ್ಯಕ್ತಿತ್ವ ಕೂಡ ಹೊರಬರುವಂಥದ್ದು. ವೈಯಕ್ತಿಕ ಪ್ರತಿಭೆ ಮತ್ತು ವ್ಯಕ್ತಿತ್ವ, ಒಂದು ನಿಯಂತ್ರಣವನ್ನು ಮಾಡಬೇಕು ಅಂತಾದರೆ ಅವನಿಗೊಂದು ಪ್ರತಿಭೆ ಬೇಕು, ಅಥವಾ ಅವನಿಗೊಂದು ಆ ಒಂದು ಕೌಶಲ್ಯ, ಆ ಒಂದು ನಿಯಂತ್ರಣ ಮಾಡುವಂಥ ಕೌಶಲ್ಯ ಕೂಡ ಅವನಿಗೆ ಬೇಕು.
ಈ ಒಂದು ಸ್ಪೀಕರ್ ಅವರು ಸಂಸದೀಯ ಸರ್ಕಾರಿ ಪದ್ಧತಿಯಲ್ಲಿ ಸ್ಪೀಕರ್ ಅವರಿಗೆ ಪ್ರಮುಖವಾದ ಸ್ಥಾನ ಇರುವಂಥದ್ದು. ಸದನದಲ್ಲಿ ಇವರಿಗೆ ಪ್ರಧಾನಿಯ ನಂತರದ ಸ್ಥಾನ ಇದೆ. ಇನ್ ಯಾವ ರೀತಿ ಪ್ರಧಾನಮಂತ್ರಿಗೆ ಕ್ಯಾಬಿನೆಟ್ನಲ್ಲಿ ಪ್ರಧಾನ ಸ್ಥಾನ ಇದೆ ಅಲ್ವಾ, ಕ್ಯಾಬಿನೆಟ್ನ ಒಂದು ಕೇಂದ್ರ ಬಿಂದು ಯಾರು? ಪ್ರಧಾನಮಂತ್ರಿ. ಅದಾದ ನಂತರ ಪ್ರಧಾನಿಯ ನಂತರ ಮುಖ್ಯವಾದ ಸ್ಥಾನ ಸಿಗುವಂಥದ್ದು ಸ್ಪೀಕರ್ ಅವರಿಗೆ. ಸಂಸದೀಯ ಕಾರ್ಯಾಂಗ, ಒಂದು ಸಂಸದೀಯ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಅಂದರೆ ಲೋಕಸಭೆಯಲ್ಲಿ ಲೋಕಸಭೆಯಲ್ಲಿ ಅದರ ಅಧ್ಯಕ್ಷರಾಗಿ ನೇಮಕ ಆಗುವಂಥವರು ಸ್ಪೀಕರ್. ಸ್ಪೀಕರ್ ಅವರು ಸದನದ ಒಂದು ಪ್ರಥಮ ಸದಸ್ಯನೆಂದು ಪರಿಗಣಿಸಲಿಕ್ಕೆ ಆಗ್ತದೆ. ಸ್ಪೀಕರನ್ನು ಏನಂತ ಹೇಳುವಂಥದ್ದು? ಸ್ಪೀಕರನ್ನು ಸದನದ ಪ್ರಥಮ ಸದಸ್ಯ. ಈಗ ಲೋಕಸಭೆಯಲ್ಲಿ ಅನೇಕ ಜನ ಸದಸ್ಯರಿದ್ದಾರೆ ಆ ಒಂದು ಕಾರ್ಯಕಲಾಪದಲ್ಲೆಲ್ಲ. ಆದರೆ ಮೊದಲ ಸದಸ್ಯ ಯಾರು? ಮೊದಲ ಸದಸ್ಯ ಸ್ಪೀಕರ್. ಸ್ಪೀಕರ್ ಅವರು ಸದನದ ಪ್ರಥಮ ಸದಸ್ಯನೆಂದು ಪರಿಗಣಿಸಲಿಕ್ಕೆ ಆಗ್ತದೆ. ಎಲ್ಲ ರಾಷ್ಟ್ರೀಯ ಕಾರ್ಯಗಳಲ್ಲಿ ಲೋಕಸಭೆಯನ್ನು ಪ್ರತಿನಿಧಿಸುತ್ತಾರೆ. ಬ್ರಿಟನ್ನ ಸಾಮಾನ್ಯ ಸಭೆಯ ಸ್ಪೀಕರ್ ಅವರಿಗೆ ಇರುವಂತಹ ಗೌರವ ಮತ್ತು ಸ್ಥಾನಮಾನವನ್ನು ಭಾರತದ ಸ್ಪೀಕರ್ ಅವರು ಹೊಂದಿಲ್ಲ. ಅಲ್ಲಿ ಒಂದು ವಿಶೇಷವಾದ ಒಂದು ಸ್ಥಾನಮಾನ ಇದೆ, ಆದರೆ ಭಾರತದಲ್ಲಿ ಆ ರೀತಿಯ ಒಂದು ವಿಶೇಷ ಸ್ಥಾನಮಾನ ಇಲ್ಲ. ಇದಕ್ಕೆ ಕಾರಣ ಬ್ರಿಟನ್ನಲ್ಲಿರುವ ಸಂಪ್ರದಾಯವನ್ನು, ಅಂದರೆ ಸ್ಪೀಕರ್ ಆಗಿ ನೇಮಕಗೊಂಡ ನಂತರ ಅವನು ತನ್ನ ಪಕ್ಷಕ್ಕೆ ರಾಜೀನಾಮೆ ನೀಡಿ ಪಕ್ಷಾತೀತನಾಗಬೇಕು. ಆದರೆ ನಮ್ಮಲ್ಲಿ ಈ ಸಂಪ್ರದಾಯವಿಲ್ಲ. ಬ್ರಿಟನ್ನಲ್ಲಿ ವಿಶೇಷ ಅಂದರೆ ಏನು ಅಂದರೆ, ಅಲ್ಲಿ ನೇಮಕಗೊಂಡ ಮೇಲೆ ಏನು ಮಾಡಬೇಕು? ತನ್ನ ನಾನು ಅವನು ಯಾವ ಒಂದು ಪಕ್ಷದಲ್ಲಿದ್ದಾನೆ ಅದಕ್ಕೆ ರಾಜೀನಾಮೆ ನೀಡಿ ಪಕ್ಷಾತೀತ, ಅವನು ಎಲ್ಲ ಪಕ್ಷದವನಾಗಿ ಅಲ್ಲಿ ಕಾರ್ಯವನ್ನು ಮಾಡುವಂಥದ್ದಾಗಬೇಕು. ಆದರೆ ನಮ್ಮಲ್ಲಿ ಆ ರೀತಿಯ ಒಂದು ವ್ಯವಸ್ಥೆ ಇಲ್ಲ. ಬ್ರಿಟನ್ನಲ್ಲಿ ಆ ಒಂದು ವ್ಯವಸ್ಥೆ ಇರುವ ಕಾರಣ ಅದೊಂಥರ ವಿಶೇಷ ಸ್ಥಾನಮಾನ ಅಲ್ಲಿ ಅವರಿಗೆ ಸಿಕ್ಕುವಂಥದ್ದು ಅಂತ ಕಾಣ್ಬೋದು. ಸ್ಪೀಕರ್ ಅವರು ರಾಷ್ಟ್ರದ ಸ್ವತಂತ್ರ ಮತ್ತು ಸಮಾನತೆಯ ಪ್ರತೀಕ. ಅವರೊಂದು ಸಮಾನತೆ ಮತ್ತು ಸ್ವತಂತ್ರದ ಪ್ರತೀಕ. ಯಾಕಂದರೆ ಒಂದು ಸದನದಲ್ಲಿ ಕಾರ್ಯಕಲಾಪದಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಅವರು ಕಾರ್ಯಕಲಾಪದ ಬಗ್ಗೆ, ಒಂದು ವಿಷಯದ ಬಗ್ಗೆ, ಒಂದು ತೀರ್ಪಿನ ಬಗ್ಗೆ ಎಲ್ಲವನ್ನು ಅವರು ಮಾಡ್ತಾ ಹೋಗ್ತಾರೆ, ಒಂದು ನಿಯಂತ್ರಣ ಮಾಡ್ತಾರೆ, ಮೇಲ್ವಿಚಾರಣೆಯನ್ನು ಮಾಡ್ತಾರೆ. ಅದು ಆದ ಕಾರಣ ಈ ಸ್ಪೀಕರ್ ಅವರು ಸ್ವತಂತ್ರ ಮತ್ತು ಸಮಾನತೆಯ ಪ್ರತೀಕ ಅಂತ ಹೇಳುವಂಥದ್ದು. ಸ್ಪೀಕರ್ ಅವರು ರಾಷ್ಟ್ರದ ಸ್ವತಂತ್ರ ಮತ್ತು ಸಮಾನತೆಯ ಪ್ರತೀಕ. ಏಕೆಂದರೆ ಸದನವನ್ನು ಪ್ರತಿನಿಧಿಸಿದರೆ ಸದನವು ದೇಶವನ್ನು ಪ್ರತಿನಿಧಿಸುತ್ತದೆ. ಈ ಸದನ ಎನ್ನುವಂಥದ್ದು ಇದೆಯಲ್ಲ, ಅದನ್ನು ಮಾಡೋದು ಯಾರು? ಸ್ಪೀಕರ್. ಸ್ಪೀಕರ್ ಮಾಡುವಂಥದ್ದಲ್ಲ, ಸ್ಪೀಕರ್ ಆ ಒಂದು ಸದನವನ್ನು ಪ್ರತಿನಿಧಿಸ್ತಾರೆ. ಹಾಗೆಯೇ ಸದನವು ದೇಶವನ್ನೇ ಪ್ರತಿನಿಧಿಸ್ತದೆ. ಆದ್ದರಿಂದ ಈ ಹುದ್ದೆ ಅರ್ಹ ಮತ್ತು ನಿಷ್ಪಕ್ಷಪಾತ, ಸ್ವತಂತ್ರ ಸ್ಥಾನವನ್ನು ನೀಡಬೇಕು. ಅಂದರೆ ನಿಷ್ಪಕ್ಷಪಾತದಿಂದ ಮಾಡುವಂಥದ್ದು. ಈ ಸದನದಲ್ಲಿ ಸದಸ್ಯರ ಕಾರ್ಯಕಲಾಪ ಆಗ್ತಾ ಇರ್ತದೆ, ಎಷ್ಟು ಸಮಯಕ್ಕೆ ಯಾವ ವಿಷಯವನ್ನು ತಗೊಳ್ಬೇಕು, ಅದರ ವಿವರಣೆ ಯಾವ ರೀತಿ ಇರಬೇಕು, ಏನು ಮಾಡಿದ್ದಾರೆ, ಎಲ್ಲ ವಿಷಯ ಬಗ್ಗೆ ಅವನು ಮಾತನಾಡುವ ಕಾರಣ ಅವನು ಪಕ್ಷಾತೀತ, ಅವನು ಯಾವುದೇ ರೀತಿಯ ಭೇದ ಭಾವ ಇಲ್ಲ, ಅವನು ಒಂದು ನಿಷ್ಪಕ್ಷಪಾತದಿಂದ ಕೆಲಸವನ್ನು ಮಾಡುವಂಥವನು ಅಂತ ನಾವು ತಿಳಿಬೇಕು. ಇವೆಲ್ಲವೂ ಕೂಡ ನಮ್ಮ ಸ್ಪೀಕರ್ನ ಅಧಿಕಾರ, ಲೋಕಸಭಾ ಅಧ್ಯಕ್ಷರಾದಂತಹ ಸ್ಪೀಕರ್.
ಅವರ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ತಿಳಿಸುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.